ಹಲೋ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ಫ್ರಿಜ್ಜಲ್ಲಿಟ್ಟ ಉದ್ದಿನ ದೋಸೆ ಹಿಟ್ಟು ಮತ್ತು ಮಾಮೂಲಿ ಬೆಳಿಗ್ಗೆ ಅದೇ ಥರ ದೋಸೆ ಮಾಡಿ ತಿನ್ನೋಕ್ಕೆ ಬೇಜಾರು, ಅದಕ್ಕೆ ಈ ಥರ ಸ್ಪೆಷಲಾಗಿ ಮಾಡಿದ್ದೀನಿ. ಇದು ನನಗೆ ತುಂಬ ರುಚಿ ಅನ್ನಿಸ್ತು. ತೆಂಗಿನಕಾಯಿ ಹುರಿದು ಮಾಡಿದ ಚಟ್ನಿ ಪುಡಿ ಇತ್ತು, ಈ ಥರ ಮಾಡೋಣ ಅನಿಸ್ತು. 2 ಈರುಳ್ಳಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣಗೆ ಕಟ್ ಮಾಡಿಟ್ಟಿದ್ದೀನಿ. ದೋಸೆಯನ್ನು ಕಾವಲಿಗೆ ಹೊಯ್ದು ಕಟ್ ಮಾಡಿದ್ದ ಈರುಳ್ಳಿ ಚೂರು ಹಾಗೂ ಕೊತ್ತಂಬರಿ ಚೂರನ್ನು ಹಾಗೂ ಚಟ್ನಿ ಪುಡಿಯನ್ನು ಇದರ ಮೇಲೆ ಉದುರಿಸ್ತೀನಿ. ಅಪರೂಪಕ್ಕೆ ದೋಸೆ ಹಿಟ್ಟನ್ನು ಈ ಥರ ಮಾಡಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮುಚ್ಚಿಟ್ಟು ಎರಡು ಕಡೆ ತುಪ್ಪ ಹಾಕಿ ಬೇಯಿಸ್ತೀನಿ. ಇದೇ ಥರ ಎಲ್ಲ ದೋಸೆಯನ್ನು ತೆಗಿತೀನಿ. ಹುರಿಕಡಲೆ ಚಟ್ನಿ ಮಾಡಿಟ್ಟಿದ್ದೀನಿ. ತೆಂಗಿನ ತುರಿ, ಹುರಿಕಡಲೆ, ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕಿ ಚಟ್ನಿ ಮಾಡಿದ್ದೀನಿ. ದೋಸೆ ರೆಡಿಯಾಗಿದೆ. ರೆಡಿ ಮಾಡಿದ ಚಟ್ನಿ ಜೊತೆಗೆ ದೋಸೆ ತಿನ್ನೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.